ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಮಾಲ್ಯವತ್ ಪರ್ವತದಲ್ಲಿ ಶ್ರೀ ರಾಮಲಕ್ಷ್ಮಣರ ವಾಸವೆಂಬ 27ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಲ್ಲಿ ಸುಗ್ರೀವನು ಪಟ್ಟಾಭಿಷಿಕ್ತನಾಗಿ ತನ್ನ ಅರಮನೆಯಲ್ಲಿ ಸುಖವಾಗಿರಲು ಲಕ್ಷ್ಮಣ ಸಮೇತನಾದ ಶ್ರೀರಾಮನು ಸಿಂಹ ಶಾರ್ದೂಲಾದಿ ಮೃಗಗಳಿಂದ ಇಟ್ಟಣಿಸಿ ಮೇರು ಪರ್ವತಕ್ಕೆ ಸಮಾನವಾಗಿಯೂ ಅತ್ಯಂತ ಪವಿತ್ರವಾಗಿಯೂ ಇರುವ ಮಂಗಳಪ್ರದವಾದ ಮಾಲ್ಯವತ್ ಪರ್ವತಕ್ಕೆ ಹೋದನು. ಆ ಪರ್ವತದ ಮೇಲ್ಭಾಗದಲ್ಲಿ ಮನೋಹರವಾದ ಒಂದು ಗುಹೆಯನ್ನು ಕಂಡು ಲಕ್ಷ್ಮಣನನ್ನು ಕುರಿತು ಹೀಗೆಂದನು: ಲಕ್ಷ್ಮಣ, ಈ ಪರ್ವತದಲ್ಲಿ ತಂಗಾಳಿ ಇರುವ ರಮಣೀಯವೂ ವಿಶಾಲವೂ ಆಗಿರುವ ಈ ಗುಹೆಯನ್ನು ನೋಡು. ನಾವು ಈ ವರ್ಷಾಕಾಲವು ಕಳೆಯುವವರೆಗೆ ಈ ಗುಹೆಯಲ್ಲಿ ವಾಸಿಸೋಣ. ಈ ಪರ್ವತದ ಶಿಖರವು ಕರಿಯ ಶಿಲೆಗಳಿಂದಲೂ ಕೆಂಪು ಶಿಲೆಗಳಿಂದಲೂ ಬಿಳಿಯ ಶಿಲೆಗಳಿಂದಲೂ ಮನೋಹರವಾಗಿದೆ. ಇದು ನಾನಾ ಗೈರಿಕಾದಿ ಧಾತುಗಳಿಂದಲೂ ನಿರ್ಜರೋದಕಗಳಿಂದಲೂ ಕುಸುಮಿತವಾದ ವೃಕ್ಷಗಳಿಂದಲೂ ಪಲ್ಲವಿತವಾದ ಲತೆಗಳಿಂದಲೂ ಪುಷ್ಪಿತವಾದ ಮಲ್ಲಿಗೆ ಇರುವಂತಿಗೆ ಮೊದಲಾದ ಲತೆಗಳಿಂದಲೂ ಕಡಬ ಮತ್ತಿ ಸಜ್ಜರಸ ವೃಕ್ಷಗಳಿಂದಲೂ ರಮಣೀಯವಾಗಿದೆ. ಅನೇಕ ಕಮಲಗಳಿಂದ ರಮಣೀಯವಾದ ಕೊಳವು ಈ ಗುಹೆಯ ಸಮೀಪದಲ್ಲಿದೆ. ಈ ಗುಹೆಯು ನೈಋತ್ಯ ದಿಕ್ಕಿನಿಂದ ಈಶಾನ್ಯ ದಿಕ್ಕಿಗೆ ಹರಡಿಕೊಂಡು ವಿಶಾಲವಾಗಿದೆ. ಇದರ ಪಡುವಣ ಭಾಗವು ಉನ್ನತವಾಗಿರುವುದರಿಂದ ವಾಸ ಮಾಡುವುದಕ್ಕೆ ಅನುಕೂಲವಾಗಿದೆ. ಈ ಗುಹೆಯ ಬಾಗಿಲಲ್ಲಿ ವಿಶಾಲವಾಗಿಯೂ ನಿಡಿದಾಗಿಯೂ ಕರಿಯದಾಗಿಯೂ ಮನೋಹರವಾಗಿಯೂ ಒಪ್ಪುತ್ತಿರುವ ಕಲ್ಲರೆ ಇದೆ. ತ್ರಿಕೂಟ ಪರ್ವತದಂತೆ ಈ ಗುಹೆಯ ತೆಂಕಣ ಭಾಗದಲ್ಲಿ ನಾನಾ ಧಾತುಗಳಿಂದ ಮನೋಹರವಾಗಿ ಕೈಲಾಸ ಪರ್ವತದಂತೆ ಬಿಳುಪಾದ ಶಿಖರವಿದೆ. ತ್ರಿಕೂಟ ಪರ್ವತದ ಸಮೀಪದಲ್ಲಿ ಗಂಗೆಯು ಇರುವಂತೆ ಇಲ್ಲಿ ಮೂಡಣ ಪ್ರವಾಹವುಳ್ಳ ಒಂದು ನದಿಯಿದೆ. ಈ ನದಿಯ ತೀರದಲ್ಲಿರುವ ಕುಸುಮಿತವೂ ಮನೋಹರವೂ ಆದ ಸಂಪಿಗೆ, ಅಶೋಕ, ಬೆಟ್ಟದಾವರೆ, ತಿಲಕ, ಸಾಲವೃಕ್ಷ, ತಮಾಲವೃಕ್ಷ, ಗೋರಟಿ, ಬಕುಳ, ತಾಲೆ, ಹಿರಿತಾಳೆ, ಕದ್ದಾಳೆ, ಮಾವು, ಹಲಸು, ನೇರಳೆ ಮೊದಲಾದ ವೃಕ್ಷಗಳಿಂದ ಅಲಂಕರಿಸಲ್ಪಟ್ಟದ್ದಾಗಿ ವಸ್ತ್ರಾಭರಣಗಳಿಂದ ಅಲಂಕೃತಳಾದ ಸ್ತ್ರೀಯಂತೆ ಒಪ್ಪುತ್ತಿದೆ. ಅನ್ಯೋನ್ಯ ಪ್ರೀತಿಯುಳ್ಳ ಚಕ್ರವಾಕ, ಹಂಸ, ಸಾರಸ, ನವಿಲು ಮೊದಲಾದ ಪಕ್ಷಿಗಳ ಧ್ವನಿಗಳಿಂದ ರಮಣೀಯವಾಗಿಯೂ ಮಳಲೊಟ್ಟುಗಳಿಂದಲೂ ದಿಕ್ಕು ದಿಕ್ಕುಗಳಲ್ಲಿರುವ ಚಂದನ ವೃಕ್ಷಗಳಿಂದಲೂ ಅಲಂಕರಿಸಲ್ಪಟ್ಟದ್ದಾಗಿಯೂ ಮನೋಹರವಾಗಿದೆ. ಈ ಪರ್ವತದಲ್ಲಿ ಹರಿಯುತ್ತಿರುವ ನದಿ ತೀರದಲ್ಲಿನ ಈ ಗುಹೆಯಲ್ಲಿ ವಾಸ ಮಾಡಿಕೊಂಡಿರೋಣ. ಎಲೈ ಲಕ್ಷ್ಮಣ, ಇದರ ಸಮೀಪದಲ್ಲಿ ಸುಗ್ರೀವನ ಪಟ್ಟಣವಿರುವುದು.
ಇಲ್ಲಿ ಅನೇಕ ಮದ್ದಳೆ ಗೀತ ಧ್ವನಿಗಳು, ಆನಂದಾತಿಶಯದಿಂದ ಬೊಬ್ಬಿಡುವ ಕಪಿಗಳ ಧ್ವನಿಗಳು ಕೇಳಿಸುತ್ತಿವೆ. ಸುಗ್ರೀವನು ತನ್ನ ರಾಜ್ಯವನ್ನು ಪಡೆದು ತನ್ನ ಪತ್ನಿಯನ್ನು ಸ್ನೇಹಿತರನ್ನು ಕೂಡಿಕೊಂಡು ಐಶ್ವರ್ಯವುಳ್ಳವನಾಗಿ ಸುಖಿಸಿಕೊಂಡಿರುವನು ಎಂದು ನುಡಿದು ಲಕ್ಷ್ಮಣ ಸಮೇತನಾಗಿ ಆ ಗುಹೆಯಲ್ಲಿ ವಾಸ ಮಾಡುತ್ತಾ ತನ್ನ ಪ್ರಾಣಕ್ಕಿಂತಲೂ ಅತ್ಯಧಿಕಳಾದ ಸೀತಾದೇವಿಯನ್ನು ಸ್ಮರಿಸಿ ದುಃಖಾಕ್ರಾಂತನಾಗಿ ಕಣ್ಣೀರು ಬಿಡುತ್ತಾ ಹಗಲಿರುಳು ಆಹಾರ ನಿದ್ರೆಗಳನ್ನು ಸರಿಯಾಗಿ ಸೇವಿಸದೆ ಪ್ರಲಾಪಿಸುತ್ತಿದ್ದನು. ಅದನ್ನು ಕಂಡು ಲಕ್ಷ್ಮಣನು ಚಿಂತಾಕ್ರಾಂತನಾಗಿ ಶ್ರೀರಾಮನನ್ನು ಕುರಿತು ಹೀಗೆಂದನು: ಅಣ್ಣ, ನೀನು ವ್ಯಥೆ ಪಡಬೇಡ. ಯಾವಾಗಲೂ ಶೋಕ ಪಡುವವರಿಗೆ ಸಮಸ್ತ ಕಾರ್ಯಗಳು ಕೆಡುವವು. ಈಗ ನೀನು ಕಾರ್ಯಾರ್ಥಿಯಾಗಿದ್ದೀಯೆ. ನೀನು ದೈವ ಸಹಾಯವನ್ನು ಬಯಸಿಕೊಂಡು ನಿನ್ನ ಇಷ್ಟ ದೇವತೆಯಲ್ಲಿ ವಿಶ್ವಾಸವುಳ್ಳವನಾಗಿಯೂ ಧರ್ಮಶೀಲನಾಗಿಯೂ ಇದ್ದೀಯೆ. ಮುಂದೆ ಕಾರ್ಯಸಿದ್ಧಿಯಾಗುವ ಮಾರ್ಗವನ್ನು ಕಾಣು. ನೀನು ಕುಟಿಲ ಮಾರ್ಗದಲ್ಲಿ ನಡೆಯುವ ಶತ್ರುಗಳನ್ನು ಸಂಹರಿಸುವುದರಲ್ಲಿ ಸಮರ್ಥನು. ಆದ ಕಾರಣ ನಿನಗೆ ಶತ್ರುವಾದ ರಾವಣನನ್ನು ಸಮೂಲವಾಗಿ ಕೊಂದು ರಾಜ್ಯಲಕ್ಷ್ಮಿಯನ್ನು ಪಡೆದು ಸಮುದ್ರ ಪರ್ಯಂತವಾದ ಭೂಮಂಡಲವನ್ನು ಪರಿಪಾಲಿಸು. ನೀನು ಭೂಮ್ಯಾಕಾಶಗಳನ್ನು ತಾರುಮಾರು ಮಾಡುವುದಕ್ಕೆ ಸಮರ್ಥನಾಗಿರುವುದರಿಂದ ರಾವಣನನ್ನು ಕೊಲ್ಲುವುದು ನಿನಗೆ ಕಷ್ಟವಲ್ಲ. ಈ ವರ್ಷಾಕಾಲವು ಹೋಗಿ ಶರತ್ಕಾಲವು ಬರುವ ಪರ್ಯಂತ ಸಹಿಸಿಕೊ. ಸಮಸ್ತ ಬಲ ಸಮೇತನಾದ ರಾವಣನನ್ನು ನೀನು ನಿಶ್ಚಯವಾಗಿ ಕೊಲ್ಲುವೆ. ಆಗ ನಿನ್ನ ಪರಾಕ್ರಮವು ಬೂದಿ ಮುಚ್ಚಿದ ಕೆಂಡದಂತೆ ಈಗ ನಿನ್ನ ಪರಾಕ್ರಮವು ಬೂದಿ ಮುಚ್ಚಿದ ಕೆಂಡದಂತೆ ಕಾಣಿಸದಿದೆ. ಆದ ಕಾರಣ ನಾನು ನಿನ್ನ ಪರಾಕ್ರಮವನ್ನು ನಿನಗೆ ಜ್ಞಾಪಿಸಿಕೊಡುತ್ತಿದ್ದೇನೆ ಎಂದು ನುಡಿದನು. ಶ್ರೀರಾಮನು ಲಕ್ಷ್ಮಣನ ಹಿತವಾಕ್ಯವನ್ನು ಕೇಳಿ, ಲಕ್ಷ್ಮಣ, ನೀನು ಹೇಳಿದ ಮಾತು ಯಥಾರ್ಥವೇ ಸರಿ. ಸಮಸ್ತ ಕಾರ್ಯವನ್ನು ಕೆಡಿಸುವ ದುಃಖವನ್ನು ಬಿಟ್ಟೆನು. ಪರಾಕ್ರಮವನ್ನುಂಟು ಮಾಡುವ ಉತ್ಸಾಹ ಶಕ್ತಿಯನ್ನು ಕೈಗೊಂಡೆನು. ನೀನು ಹೇಳಿದಂತೆ ಶರತ್ಕಾಲವು ಬರುವ ಪರ್ಯಂತ ತಳಹರಿಸಿಕೊಂಡಿರುತ್ತೇನೆ. ಶರತ್ಕಾಲವು ಬಂದರೆ ನದಿಗಳು ತಗ್ಗುವವು. ಸುಗ್ರೀವನ ಮನಸ್ಸು ನಮ್ಮ ಕಾರ್ಯವನ್ನು ಮಾಡಿಕೊಡಬೇಕೆಂದು ಪ್ರಸನ್ನವಾಗುವುದು. ಲೋಕದಲ್ಲಿ ಧೈರ್ಯ ಗುಣ ಸಂಪನ್ನನಾದ ಪುರುಷನು ಉಪಕಾರಕ್ಕೆ ತಕ್ಕ ಪ್ರತ್ಯುಪಕಾರವನ್ನು ಮಾಡದೇ ಇರನು ಎಂದು ನುಡಿದನು. ಆ ಮಾತನ್ನು ಕೇಳಿ ಲಕ್ಷ್ಮಣನು ಕೈ ಮುಗಿದುಕೊಂಡು ತನ್ನ ವಿನಯ ಗುಣ ಸಂಪತ್ತಿಯನ್ನು ತೋರಿಸುತ್ತಾ, ಶ್ರೀರಾಮ, ನೀನು ಹೇಳಿದ ಮಾತುಗಳೆಲ್ಲವೂ ಸತ್ಯವೇ ಸರಿ. ಶರತ್ಕಾಲವು ಬಂದ ಮೇಲೆ ಸುಗ್ರೀವನು ಅತಿಶೀಘ್ರವಾಗಿ ನಿನ್ನ ಕಾರ್ಯವನ್ನು ಸಾಧ್ಯ ಮಾಡುವನು. ಆದ ಕಾರಣ ನೀನು ಶತ್ರು ನಿಗ್ರಹವನ್ನು ಮಾಡುವುದಕ್ಕಾಗಿ ನದಿ ಪ್ರವಾಹಗಳ ಉಬ್ಬು ತಗ್ಗುವ ಪರ್ಯಂತ ಶರತ್ಕಾಲದ ಬರವನ್ನು ಎದುರು ನೋಡುತ್ತಾ ಕೋಪವನ್ನು ಸಹಿಸಿಕೊಂಡಿರು. ನಾವು 4 ತಿಂಗಳುಗಳ ಪರ್ಯಂತ ಇಲ್ಲಿರೋಣ, ಆಮೇಲೆ ಶತ್ರು ಸಂಹಾರವನ್ನು ಮಾಡು ಎಂದು ಸಮಾಧಾನವನ್ನು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.